ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮೇ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮೇ ತಿಂಗಳಲ್ಲಿ ಮಿಥುನ ರಾಶಿಯವರ ಒಂದು ಫಲಾಫಲಗಳ ಕಡೆ ಗಮನ ಹರಿಸೋಣ. ಮಿಥುನ ರಾಶಿಯವರಿಗೆ ರವಿಯು ಮೊದಲ ಹದಿನೈದು ದಿನಗಳು ಲಾಭಸ್ಥಾನದಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ವಿಶೇಷ ಫಲಗಳಿರುತ್ತೆ. ಆದರೆ ಹದಿನೈದನೇ ತಾರೀಕಿನ ನಂತರ ವ್ಯಯಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಆ ಒಂದು ಏನು ಲಾಭಸ್ಥಾನದಲ್ಲಿ ಇರ್ತಕ್ಕಂಥ ಒಂದು ಉತ್ತಮ ಫಲಗಳು ಕಮ್ಮಿ ಆಗ್ತಾ ಬರ್ತವೆ. ಅಂದರೆ ಹನ್ನೊಂದರಲ್ಲಿ ಸಂಚಾರ ಮಾಡಬೇಕಾದ್ರೆ ಸುಖ ಪ್ರಾಪ್ತಿ, ಸ್ಥಾನ ಲಾಭ, ದ್ರವ್ಯ ಪ್ರಾಪ್ತಿ, ಅಂದರೆ ನಿಮಗೆ ಯಾವುದಾದ್ರೂ ಪ್ರಮೋಷನ್ ಬರಬೇಕಾಗಿದ್ದರೆ ಪ್ರಮೋಷನ್ ಸಿಗುವಂಥದ್ದು. ಹಾಗೆಯೇ ಸರ್ಕಾರಿ ಕೆಲಸಗಳಿಂದ ಲಾಭ, ಸರ್ಕಾರಿ ಕೆಲಸಗಳು ನಿಮಗೆ ಇದುವರೆಗೂ ನಿಧಾನ ಆಗಿದ್ದರೆ ಅಲ್ಲಿ ನಿಮಗೆ ಉತ್ತಮ ಫಲಗಳು ಈಗ ಮೊದಲ ಹದಿನೈದು ದಿನಗಳಲ್ಲೇ ನೀವು ಪಡೆದುಕೊಳ್ಳೋದು ಬಹಳ ಉತ್ತಮ. ಆ ರೀತಿ ನೀವು ಪ್ಲ್ಯಾನ್ ಮಾಡೋದು ಅನುಕೂಲ ಅಂತ ಹೇಳ್ತೇವೆ. ಆದರೆ ಹದಿನೈದನೇ ತಾರೀಕಿನ ನಂತರ ಹನ್ನೆರಡನೇ ಮನೆ ಅಂದರೆ ವ್ಯಯಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಧನಕ್ಷಯ ಅಂತ ಹೇಳ್ತೇವೆ. ಅಂದರೆ ಹಣಕಾಸಿನ ವಿಚಾರದಲ್ಲಿ ನಷ್ಟ ಅನುಭವಿಸ್ತಕ್ಕಂಥ ಒಂದು ಪರಿಸ್ಥಿತಿ ಒದಗಿ ಬರ್ಬೋದು. ಹಾಗೂ ಸ್ವಜನ ವಿರೋಧ, ಅಂದರೆ ನಿಮ್ಮ ಒಂದು ಹತ್ತಿರದ ಜನ ಏನು ಸ್ನೇಹಿತರಿರ್ಬೋದು, ಬಂಧು ಬಳಗದವರು ಇರ್ಬೋದು, ಅವರಿಂದ ವಿರೋಧ ಆಗುವಂಥ ಒಂದು ಸಂದರ್ಭಗಳು ಬರೋದರಿಂದ ಆದಷ್ಟು ಕ ನಿಮ್ಮ ಮಾತಿನ ಮೇಲೆ ನಿಗಾ ಇದ್ದರೆ ಸಾಕಷ್ಟು ಒಳ್ಳೆಯದು ಅಂತಲೇ ಹೇಳ್ತೇವೆ. ಇನ್ನು ಹತ್ತರಲ್ಲಿ ಕುಜ ಸಂಚಾರ ಮಾಡ್ತಾ ಇದೆ. ಹತ್ತರಲ್ಲಿ ಕುಜ ಸಂಚಾರ ಮಾಡಬೇಕಾದ್ರೆ ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಆತಂಕಗಳು ಉಂಟಾಗುತ್ತೆ. ಅದರಲ್ಲೂ ಉಷ್ಣ ಪ್ರಕೋಪಿತ ಅಂತರ ಹೀಟ್ ಕಾನ್ವರ್ಜೇಷನ್ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಮಾತುಕತೆಗಳಿಂದ ಈ ನಿಮ್ಮ ವ್ಯವಹಾರಗಳಲ್ಲಿ ಅಡಚಣೆಗಳು ಕಂಡುಬರಬಹುದು. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರುವಂಥದ್ದು ಒಳ್ಳೆಯದು. ಅದರಲ್ಲೂ ಯಾರೆಲ್ಲ ಮಿಥುನ ರಾಶಿನಲ್ಲಿ ಮೃಗಶಿರ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಮೊದಲ ಎಂಟು ದಿನಗಳು ಸ್ವಲ್ಪ ಅನಾನುಕೂಲವಿದ್ದರೆ ನಂತರ ದಿನಗಳು ಶುಭದಾಯಕವಾಗಿರುತ್ತೆ. ಹಾಗೆ ಹಾರಿದ್ರ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಹನ್ನೊಂದರಿಂದ ಇಪ್ಪತ್ತ್ನಾಲ್ಕನೇ ತಾರೀಕಿನವರೆಗೂ ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೆಯದು ಅಂತ ಹೇಳ್ತೇವೆ. ಹಾಗೆ ಪುನರ್ವಸು ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಆರರಿಂದ ಹನ್ನೊಂದನೇ ತಾರೀಕಿನಿಂದ ಇಪ್ಪತ್ತ್ನಾಲ್ಕನೇ ತಾರೀಕಿನವರೆಗೂ ಉತ್ತಮವಾದಂಥ ದಿನಗಳಾಗಿರುತ್ತೆ ರವಿಯಿಂದ. ಹಾಗೆ ಹತ್ತರಲ್ಲಿ ಬುಧ ಸಂಚಾರ ಮಾಡ್ತಾ ಇದ್ದು ಧನಲಾಭ, ಶತ್ರುನಾಶ, ಸುಖಪ್ರಾಪ್ತಿ ಈ ರೀತಿ ಬುಧನಿಂದ ಸಾಕಷ್ಟು ಶುಭ ಫಲಗಳಿದ್ದಾವೆ. ನಂತರದ ದಿನಗಳು ಅಂದರೆ ಹನ್ನೊಂದನೇ ತಾರೀಕಿನ ನಂತರವೂ ಸಹ ಲಾಭಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಪುತ್ರ ಲಾಭ, ವಿದ್ಯಾಭ್ಯಾಸದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ವ್ಯಾಪಾರಸ್ಥರು ಒಳ್ಳೆಯ ಲಾಭವನ್ನು ಮಾಡುವಂಥ ಅವಕಾಶ ಈ ಮೇ ತಿಂಗಳಲ್ಲಿ ಒದಗಿ ಬರುತ್ತೆ. ಹಾಗೆ ಯಾರೆಲ್ಲ ಈ ವಕೀಲರಿದ್ದೀರಾ ಅಥವಾ ಇನ್ಶೂರೆನ್ಸ್ ಏಜೆಂಟ್ಸ್ ಇರ್ಬೋದು, ಅಂದರೆ ಲೆಕ್ಕಪತ್ರ ವ್ಯವಹಾರಗಳಿಗೆ ಸಂಬಂಧಿಸಿದಂಥವರಿಗೆ ಅತ್ಯುತ್ತಮವಾದಂಥ ಮಾಸ ಆಗಿರುತ್ತೆ. ಇನ್ನು ಶುಕ್ರಗ್ರಹವು ಸಹ ಹನ್ನೊಂದು ಮತ್ತು ಹನ್ನೆರಡರಲ್ಲಿ ಸಂಚಾರ ಮಾಡೋದ್ರಿಂದ ಉತ್ತಮ, ಅಂದರೆ ನಿಮಗೆ ಶುಕ್ರಬಲ ಇದೆ ಅಂತ ಹೇಳ್ಬೋದು ಮಿಥುನ ರಾಶಿಯವರಿಗೆ. ಇದರಿಂದ ವಾಹನ ಲಾಭ, ಧನ ಲಾಭ, ಹಾಗೆ ಏನು ಗೃಹ ಲಾಭ ಅಂತಲೂ ಹೇಳ್ತೀವಿ. ಏಕೆಂದರೆ ಶುಕ್ರನಿಂದ ನೀವು ಗೃಹವನ್ನು ಪಡೆಯುವಂಥದ್ದು, ಆಭರಣಗಳ ಒಂದು ಲಾಭ, ಈ ಈ ರೀತಿ ಹಾಗೆ ಮನೋರಂಜನೆ ಮತ್ತು ಅಲಂಕಾರ ಪ್ರಾಪ್ತಿ, ವೈಭೋಗ ಜೀವನ, ಇದೆಲ್ಲವೂ ಶುಕ್ರ ನಿಮಗೆ ಕೊಡುವಂಥ ದಿನಗಳಾಗಿರುತ್ತೆ. ಹಾಗೆ ಹನ್ನೆರಡರಲ್ಲಿ ಗುರು, ಅಂದರೆ ಗುರುಬಲ ಇದುವರೆಗೂ ಇದ್ದದ್ದು ಗುರುಬಲವನ್ನು ಕಳ್ಕೊಳ್ತಾ ಇದ್ದೀರಾ. ಹನ್ನೆರಡರಲ್ಲಿ ಗುರು ಸಂಚಾರ ಮಾಡಬೇಕಾದ್ರೆ ಇದು ವ್ಯಯಭಾವ ಅಂತ ಹೇಳ್ತೀವಿ. ಮುಖ್ಯವಾಗಿ ಸಂಚಾರದಲ್ಲಿ ನಷ್ಟಗಳನ್ನು ಅನುಭವಿಸುವಂಥ ಅವಕಾಶಗಳಿರುತ್ತೆ ವ್ಯಯಭಾವದಲ್ಲಿ ಗುರು ಸಂಚಾರ ಮಾಡುವಾಗ. ಆದ್ದರಿಂದ ಮಿಥುನ ರಾಶಿಯವರು ಕೆಲವೊಂದು ಅನಾವಶ್ಯಕ ಸಂಚಾರಗಳನ್ನು ತಡೆದ್ರೆ ತುಂಬ ಉತ್ತಮ ಅಂತಲೇ ಹೇಳ್ತೇವೆ. ಹಾಗೆ ಒಂಬತ್ತರಲ್ಲಿ ಶನಿ ಸಂಚಾರ ಭಾಗ್ಯಭಾವದಲ್ಲಿ ಅಂತ ಹೇಳ್ಬೋದು. ಶನಿ ಸಂಚಾರ ಮಾಡ್ತಾ ಇರಬೇಕಾದ್ರೆ ಕೆಲವೊಂದು ಧರ್ಮಹಾನಿ, ಬಂಧನಕ್ಕೆ ಒಳಗಾಗುವಂಥದ್ದು, ಅಂದರೆ ಇಲ್ಲಿ ಭಾಗ್ಯಸ್ಥಾನದಲ್ಲಿ ಸಂಚಾರ ಮಾಡಬೇಕಾದ್ರೆ ಧರ್ಮದಲ್ಲಿ ಚ್ಯುತಿ ಬಂದಾಗ ಈ ಥರದ ತೊಂದರೆಗಳು ಉಂಟಾಗ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಸ್ವಜನ ವಿರಹ, ಸ್ವಜನ ವೈರತ್ವಗಳು ಉಂಟಾಗ್ತವೆ. ಹಾಗೆ ಒಂಬತ್ತರಲ್ಲಿ ಶನಿ ಸಂಚಾರ ಮಾಡಬೇಕಾದ್ರೆ ಮಿಥುನ ರಾಶಿಯವರ ತಂದೆಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರುಗಳು ಉಂಟಾಗ್ಬೋದು. ತಂದೆಯ ಆರೋಗ್ಯದಲ್ಲಿ ಹೆಚ್ಚಿನ ಗಮನ ಕೊಡುವಂಥದ್ದು ಒಳ್ಳೆಯದು. ಹಾಗೆ ರಾಹು ಹತ್ತರಲ್ಲಿ ಸಂಚಾರ ಮಾಡ್ತಾ ಇದ್ದ ಇರೋದ್ರಿಂದ ನಿಮಗೆ ಅಡಚಣೆಗಳು ಮತ್ತು ತೊಂದರೆಗಳು ಏನೂ ಇರೋದಿಲ್ಲ. ಆದರೂ ಶುಭ ಫಲಗಳು ಸಾಮಾನ್ಯದಾಯಕವಾಗಿ ಬರುವಂಥದ್ದು. ಕೇತು ನಾಲ್ಕರಲ್ಲಿ ಸಂಚಾರ ಮಾಡ್ತಾ ಇದೆ, ಇದೂ ಸಹ ಅಷ್ಟೊಂದು ಉತ್ತಮವಾದಂಥ ಸ್ಥಳ ಅಲ್ಲ. ಇದೇನಪ್ಪ ಅಂದರೆ ಸಾಮಾನ್ಯವಾಗಿ ನಾವು ಗೋಚಾರ ಫಲ ಅಂತ ಹೇಳ್ತೇವೆ. ಇದರ ಜೊತೆಗೆ ನಿಮ್ಮ ನಿಮ್ಮ ಜಾತಕದಲ್ಲಿ ಪ್ರಸ್ತುತ ನಡೀತಾ ಇರತಕ್ಕಂತಹ ಯಾವ ದಶ, ಭುಕ್ತಿ ಹಾಗೂ ಜಾತಕದ ಗ್ರಹಗಳ ಅವಲೋಕನೆಯಿಂದ ಇನ್ನೂ ಹೆಚ್ಚಿನ ಒಂದು ಉತ್ತಮವಾದಂಥ ಫಲಿತಾಂಶಗಳನ್ನು ಪಡೆದುಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ.
ಹಾಗೆ ಏನು ಈಗ ಗುರುಬಲ ಯಾರಿಗಿಲ್ಲ ಇಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ, ಆದ್ರೂ ಸಹ ಈ ತಿಂಗಳು ಮೃಗಶಿರ ಮತ್ತು ಪುನರ್ವಸು ನಕ್ಷತ್ರದವರಿಗೆ ಗುರುವಿನಿಂದ ಅನುಕೂಲಗಳಿದ್ದಾವೆ. ಯಾಕಂದರೆ ಅದು ಸಂಚಾರ ಮಾಡ್ತಾ ಇರ್ತಕ್ಕಂಥ ನಕ್ಷತ್ರ ಕೃತಿಕಾ ನಕ್ಷತ್ರ ಆಗಿರೋದ್ರಿಂದ ನಿಮಗೆ ಮೃಗಶಿರ ಮತ್ತು ಪುನರ್ವಸು ನಕ್ಷತ್ರದವರಿಗೆ ಅನುಕೂಲಗಳೇ ಜಾಸ್ತಿ ಇರುತ್ತೆ ನಕ್ಷತ್ರದ ಪ್ರಕಾರ ನಾವು ನೋಡೋದ್ರಿಂದ. ಹಾಗೆ ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ಶುಭ ದಿನಗಳು ಅಶುಭ ದಿನಗಳು ಅಂತ ನೋಡೋದಾದರೆ, ಮಿಥುನ ರಾಶಿಯ ಮೃಗಶಿರ ಮೂರು ನಾಲ್ಕನೇ ಪಾದದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಐದು, ಹನ್ನೆರಡು, ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತಾರನೇ ದಿನಾಂಕಗಳು ಶುಭದಾಯಕವಾಗಿದ್ದರೆ, ಆರಿದ್ರ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಆರು ಮತ್ತು ಹದಿನೇಳನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಹಾಗೆ ಪುನರ್ವಸು ನಕ್ಷತ್ರ ಒಂದು, ಎರಡು, ಮೂರನೇ ಪಾದದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಐದು, ಹನ್ನೆರಡು, ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತಾರನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಹಾಗೆ ಅಶುಭ ದಿನಗಳು ಅಂದರೆ ಚಂದ್ರಾಷ್ಟಮದ ದಿನಗಳು ಅಂತ ಹೇಳ್ತೇವೆ. ಆ ದಿನಗಳು ಅಂದರೆ ಮೇ ತಿಂಗಳ ಒಂದು, ಎರಡು ಮತ್ತು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಅಂದರೆ ತಿಂಗಳ ಆರಂಭ ಮತ್ತು ಕೊನೆಯ ಈ ಎರಡು ದಿನಗಳಲ್ಲಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇದು ತಾರಾಬಲ ಚಂದ್ರಬಲವನ್ನು ನೋಡಿ ಇರುವಂಥ ಶುಭ ದಿನಗಳು ಮತ್ತು ಚಂದ್ರಾಷ್ಟಮದ ದಿನಗಳು ಅಂತ ಹೇಳ್ತೇವೆ. ಹಾಗೆ ಈ ತಿಂಗಳ ಒಂದು ವಿಶೇಷವನ್ನು ನಾವು ಗಮನಿಸೋದಾದರೆ, ಈ ತಿಂಗಳು ಹತ್ತನೇ ತಾರೀಕು ಬಸವೇಶ್ವರ ಜಯಂತಿ ಅಂತ ಹೇಳ್ತೀವಿ. ಹಾಗೆ ಅಕ್ಷಯ ತೃತೀಯ ಇರುವಂಥ ದಿವಸ. ಈ ದಿನ ಎಲ್ಲ ವ್ಯಕ್ತಿಗಳು ಅಂದರೆ ಯಾವುದೇ ನಕ್ಷತ್ರದವರು ಇರ್ಬೋದು, ರಾಶಿಯವರು ಇರ್ಬೋದು, ಶುಭ ಕಾರ್ಯಗಳನ್ನು ಆರಂಭ ಮಾಡಲಿಕ್ಕೆ ಅತ್ಯುತ್ತಮವಾದಂಥ ದಿನ ಆಗಿರುತ್ತೆ. ಈ ದಿನವನ್ನು ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಹತ್ತನೇ ತಾರೀಕು ಶುಕ್ರವಾರ ಇರುತ್ತೆ. ಹಾಗೆ ಎಂಟನೇ ತಾರೀಕು ಅಮಾವಾಸ್ಯೆ ಇದೆ. ಇಪ್ಪತ್ತ್ಮೂರರಂದು ಬುದ್ಧ ಪೂರ್ಣಿಮಾ ಇರುತ್ತೆ. ಇಪ್ಪತ್ತಾರು ಸಂಕಷ್ಟಹರ ವ್ರತ ಇರೋದರಿಂದ ಇದು ಈ ಮೇ ತಿಂಗಳ ಒಂದು ವಿಶೇಷ ದಿನಾಂಕಗಳು. ಹಾಗೆ ಪರಿಹಾರಗಳನ್ನು ನಾವು ನೋಡೋದಾದರೆ, ಮಿಥುನ ರಾಶಿಯವರು ಈಗ ಗುರುಬಲ ಶನಿಬಲ ಇಲ್ಲದೆ ಇರೋದರಿಂದ ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಒಂದು ಭಾನುವಾರ ಯಾವುದಾದ್ರೂ ನವಗ್ರಹ ದೇವಾಲಯದಲ್ಲಿ ಮಾಡಿಸ್ಕೊಳ್ಳೋದು ಬಹಳ ಸೂಕ್ತ. ಜೊತೆಗೆ ಕುಜನ ಒಂದು ಪ್ರೀತ್ಯರ್ಥವಾಗಿ ಒಂದು ಮಂಗಳವಾರ ಶ್ರೀ ಸುಬ್ರಹ್ಮಣ್ಯರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ಕೊಳ್ಳೋದು ಹೆಚ್ಚಿನ ಅನುಕೂಲವನ್ನು ತಂದುಕೊಡುತ್ತೆ. ಜೊತೆಗೆ ಮಿಥುನ ರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಬುಧನ ಮಂತ್ರ ಓಂ ಬುಂ ಬುಧಾಯ ನಮಃ, ಇದನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪಿಸ್ತಾ ಬನ್ನಿ. ಹೆಚ್ಚಿನ ಉತ್ತಮ ಫಲಗಳನ್ನು ನೀವು ಪಡೆದುಕೊಳ್ಬೋದು. ಹಾಗೆ ಯಾರೆಲ್ಲ ಉದ್ಯೋಗಸ್ಥರಿದ್ದೀರಾ ಮಿಥುನ ರಾಶಿಯಲ್ಲಿ, ಅವರು ಸಹ ಮಿಥುನ ರಾಶಿನಲ್ಲಿ ಈಗ ಶನಿಬಲ ಗುರುಬಲ ಇಲ್ಲದೇ ಇರೋ ಕಾರಣ ನಿಮ್ಮ ಉದ್ಯೋಗ ಇರುವಂಥ ಉದ್ಯೋಗದಲ್ಲಿ ಮುಂದುವರೆದುಕೊಂಡು ಹೋಗೋದು ಒಳ್ಳೆಯದು. ಆದರೆ ವ್ಯಾಪಾರಸ್ಥರಾಗಿದ್ದರೆ ಮಾತ್ರ ಈ ತಿಂಗಳು ಬಹಳ ಅತ್ಯುತ್ತಮವಾಗಿದೆ. ಇನ್ನು ವಿವಾಹಾದಿ ಕಾರ್ಯಗಳಲ್ಲಿ ಆಸಕ್ತಿ ಇರುವಂಥವ್ರಿಗೆ ಶುಕ್ರನ ಬಲ ಇದೆ, ಶೇಕಡ ಐವತ್ತು ಪರ್ಸೆಂಟ್ ಶುಭದಾಯಕವಾಗಿದೆ, ಪ್ರಯತ್ನ ಪಡಿ, ಅನುಕೂಲ ಆಗುತ್ತೆ. ಹಾಗೆ ಯಾರೆಲ್ಲ ವಿದ್ಯಾರ್ಥಿ ವೃಂದದವರಿದ್ದೀರಾ ಅವ್ರಿಗೂ ಸಹ ಅತ್ಯುತ್ತಮವಾದಂಥ ತಿಂಗಳಿದು. ನೀವು ವಿದೇಶ ವಿದ್ಯಾಭ್ಯಾಸ ಇರ್ಬೋದು ಅಥವಾ ಸ್ವದೇಶದಲ್ಲಿ ಏನಾದರೂ ಉನ್ನತ ವಿದ್ಯಾಭ್ಯಾಸ ಮಾಡುವಂಥ ಒಂದು ಕಾರ್ಯಕ್ರಮ ಪ್ಲ್ಯಾನ್ ಇದ್ದರೆ ನೀವು ಪ್ರಯತ್ನ ಮಾಡಿ ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ಬೋದು. ಒಟ್ಟಾರೆ ಮಿಥುನ ರಾಶಿಯವರಿಗೆ ನೋಡೋದಾದರೆ ಶೇಕಡ ಎಪ್ಪತ್ತರಿಂದ ಎಪ್ಪತ್ತೆರಡು ಪರ್ಸೆಂಟ್ ಅತ್ಯುತ್ತಮವಾಗಿದೆ. ಪರಿಹಾರಗಳನ್ನು ಆಚರಿಸುವುದರ ಮೂಲಕ ಇನ್ನಷ್ಟು ಉತ್ತಮಪಡಿಸ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ.